ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, 2025 ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗುವ ಶರದೃತುವಿನ ಆಶ್ವೀಜ ಮಾಸದ ನವರಾತ್ರಿ ವ್ರತದ ಪೂರ್ಣವಾದ ಪೂಜಾ ವಿಧಾನವನ್ನು, ನವರಾತ್ರಿ ಪೂಜೆಯ ಮಹತ್ವವನ್ನು, ನವರಾತ್ರಿ ವ್ರತದ ಪ್ರಾರಂಭ ದಿನದಂದು ಕಲಶ ಪ್ರತಿಷ್ಠೆ ಅಥವಾ ಘಟ ಪ್ರತಿಷ್ಠೆ, ಅದರ ಶುಭ ಮುಹೂರ್ತವನ್ನು, ಧ್ಯಾನ ಮಂತ್ರ, ಪತ್ರ, ಪುಷ್ಪ, ನೈವೇದ್ಯ ಇತ್ಯಾದಿಗಳನ್ನು ಕೂಡ, ಹಾಗೆಯೇ ಅಖಂಡ ದೀಪ ಹಚ್ಚುವ ವಿಧಾನವನ್ನು, ಕುಮಾರಿ ಪೂಜೆ, ಉಪವಾಸ ವಿಧಾನ, ಸಪ್ತಶತಿ ಪಾರಾಯಣ ಮುಂತಾದ ಕ್ರಮಗಳನ್ನು ಕೂಡ ಈ ಹಿಂದೆ ಮೊದಲ ದಿವಸದ ಪೂಜೆಯನ್ನು ಕೂಡ ಹಿಂದಿನ ವಿಡಿಯೋ ಸಂದೇಶದಲ್ಲಿ ನಾನು ತಿಳಿಸಿಕೊಟ್ಟಿದ್ದೇನೆ. ಇಂದು ನವರಾತ್ರಿಯ ಮೂರನೇ ದಿವಸ, ಅಂದರೆ ಈ ವರ್ಷ 2025ರಲ್ಲಿ ಸೆಪ್ಟೆಂಬರ್ 24ರಂದು ಬುಧವಾರ ಬರುವ ಶ್ರೀದೇವಿಯ ರೂಪದ ಚಿಂತನೆ, ಶ್ರೀದೇವಿಯ ರೂಪದ ಹೆಸರು, ಮಂತ್ರ, ಪುಷ್ಪ, ಅಲಂಕಾರದ ವಸ್ತ್ರದ ವರ್ಣ, ನೈವೇದ್ಯಗಳನ್ನು, ಎಲ್ಲ ರೀತಿಯ ಮೂರನೇ ದಿವಸದ ಪೂಜಾ ವಿಧಾನವನ್ನು ಕೂಡ ಇದರಲ್ಲಿ ನಾವು ತಿಳಿದುಕೊಳ್ಳೋಣ. ಶ್ರೋತೃಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಎಂದೆನಿಸಿದರೆ ಲೈಕ್ ಮಾಡಿ, ಎಲ್ಲ ನಿಮ್ಮ ಬಂಧು ಮಿತ್ರರಿಗೆ ಕಳಿಸಿ ತಿಳಿಸಿ, ನಿಮ್ಮ ಪ್ರಶ್ನೆ ಮೆಚ್ಚುಗೆಗಳನ್ನು ಖಂಡಿತವಾಗಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಬಂಧುಗಳೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ತೃತೀಯ, ಅಂದರೆ ಈ ವರ್ಷ 2025ರಲ್ಲಿ ಸೆಪ್ಟೆಂಬರ್ 24 ಬುಧವಾರದಂದು ಬರುತ್ತಿದೆ. ಈ ದಿವಸ ಪೂಜೆಗೊಳ್ಳುವ ಜಗನ್ಮಾತೆಯ ರೂಪ ಚಂದ್ರಘಂಟ ಎಂಬುದಾಗಿ. ಈ ಚಂದ್ರಘಂಟಾ ದೇವಿಗೆ ಭಗವತಿ ಅಥವಾ ಅನ್ನಪೂರ್ಣ ಎಂದು ಕೂಡ ಹೆಸರು ಪ್ರಖ್ಯಾತವಾಗಿದ್ದು, ಪೂರ್ಣ ಚರಾಚರ ಜಗತ್ತಿನ ಪಿಂಡಾಂಡಗಳಲ್ಲಿ ಸನ್ನಿಹಿತಳಾಗಿ ಚೈತನ್ಯ ಶಕ್ತಿದಾಯಕಳಾಗಿದ್ದಾಳೆ ಈ ದೇವಿ. ಎಲ್ಲ ರೀತಿಯ ದುಷ್ಟ ರಾಕ್ಷಸರನ್ನ ಮರ್ದಿಸಿ ಚಂದ್ರಕೋಪ ಮುಂತಾದ ಹೆಸರುಳ್ಳ ಅಸ್ತ್ರ ಶಸ್ತ್ರಗಳನ್ನು ಧರಿಸಿದ ಜಗತ್ತಿಗೆ ಎಲ್ಲ ರೀತಿಯ ಅನ್ನ ಆಹಾರಗಳನ್ನು, ಜೀವನ ಸುಖಗಳನ್ನು ಕೊಡುವ ಹರಸುವ ಸರ್ವೋತ್ತಮಳಾದ ಭಗವತಿ ಅನ್ನಪೂರ್ಣ ಅಥವಾ ಚಂದ್ರಘಂಟಾ ದೇವಿಯಾಗಿದ್ದಾಳೆ.
ಈ ಪ್ರಕೃತಿಯಲ್ಲಿ ಎಲ್ಲರ ಮನೆಯಲ್ಲಿದ್ದು ಪೂಜೆ ಮಾಡುವ ಎಲ್ಲ ಭಕ್ತರ ಎಲ್ಲ ರೀತಿಯ ಕ್ಲಿಷ್ಟಕರವಾದ ಸಮಸ್ಯೆಗಳನ್ನು, ದುರಿತ ಬಾಧೆಗಳನ್ನು ನಿವಾರಿಸುವ ಅದ್ಭುತ ರೂಪಳಾಗಿದ್ದಾಳೆ ಚಂದ್ರಘಂಟಾದೇವಿ. ವಿಶೇಷವಾಗಿ ಈ ಚಂದ್ರಘಂಟಾದೇವಿಯ ಆರಾಧನೆಯಿಂದ ಎಲ್ಲ ರೀತಿಯ ಬುದ್ಧಿಗೆ ಸಂಬಂಧಪಟ್ಟ, ವಿದ್ಯೆಗೆ ಸಂಬಂಧಪಟ್ಟ ದೋಷಗಳು ನಿವಾರಣೆಯಾಗಿ ಉತ್ತಮ ವಿದ್ಯೆ, ಬುದ್ಧಿ, ಜ್ಞಾನ ಸಂಪತ್ತು ನಮಗೆ ಪ್ರಾಪ್ತಿಯಾಗಲು ಸಾಧ್ಯವಿದೆ. ಶ್ರೀ ಭಗವತಿ ಅಥವಾ ಅನ್ನಪೂರ್ಣ ಹೆಸರಿನ ಚಂದ್ರಘಂಟ ಮಾತೆಯು ಪ್ರಸನ್ನಳಾಗುವ ಅವಳಿಗೆ ಇಷ್ಟವಾದ ಇಂದಿನ ವರ್ಣ ನೀಲಿ ವರ್ಣ ಆಗಿದ್ದು, ಇದನ್ನು ರಾಯಲ್ ಬ್ಲೂ ಎಂದು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. ಅಂತಹ ವರ್ಣದ ಸೀರೆ ಅಥವಾ ರವಕೆ ಕಣವನ್ನು ಕಲಶದ ಮೇಲಿಟ್ಟು, ಮಂಟಪದ ಮೇಲಿಟ್ಟು ಶ್ರೀದೇವಿಯನ್ನು ಅಲಂಕರಿಸಿ, ಇದೇ ನೀಲಿ ವರ್ಣದ ಸೀರೆಯನ್ನು ಸುಮಂಗಲಿಯರು, ಮಹಿಳೆಯರು ಅಥವಾ ಪೂಜೆ ಮಾಡುವವರು ಧರಿಸಿಕೊಂಡು, ಪೂಜೆ ಮಾಡುವ ಪುರುಷರು ಸಹ ಹಾಗೆ ಮಹಿಳೆಯರು ಸಹ ಬೆಳಿಗ್ಗೆ ಬೇಗನೆ ಎದ್ದು ಬೆಳಿಗ್ಗೆ 6:30 ಗಂಟೆಯಿಂದ 8:30 ಗಂಟೆಯೊಳಗಡೆ ಈ ದೇವಿಯನ್ನ ಪೂಜೆ ಮಾಡಬೇಕು. ಒಂದು ವೇಳೆ ಬೆಳಿಗ್ಗೆ ಪೂಜೆ ಮಾಡಲು ಅಶಕ್ಯವಾದರೆ ಮಧ್ಯಾಹ್ನವು 11:30ರಿಂದ 12:45ವರೆಗೆ ನಡೆಸಬಹುದಾಗಿದೆ. ಈ ಪೂಜೆಗಳನ್ನು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರೂ ಹೊತ್ತು ನಡೆಸಬೇಕು. ಸಾಧ್ಯವಿಲ್ಲದಿದ್ದರೆ ಬೆಳಿಗ್ಗೆ ಸಂಜೆ ನಡೆಸಲೇಬೇಕು. ಮೊದಲು ಶುಚಿರ್ಭೂತರಾಗಿ ಆಚಮನೆ ಮಾಡಿಕೊಂಡು ಅನ್ನಪೂರ್ಣ ಭಗವತಿ ಚಂದ್ರಘಂಟಾ ನಾಮಕ ದೇವಿಯಾ ಪ್ರೀತ್ಯರ್ಥಂ ನವರಾತ್ರಿ ಪುಣ್ಯಕಾಲೇ ತೃತೀಯ ದಿನ ಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ಆನಂತರ ಗುರು ಗಣೇಶ ಪೂಜೆಯನ್ನು ನಡೆಸಿ, ಗೊತ್ತಿದ್ದರೆ ಶಂಖ ಪೂಜೆ, ಪೀಠ ಪೂಜೆ, ಕಲಶ ಪೂಜೆಗಳನ್ನು ನಡೆಸಿ ಶ್ರೀದೇವಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಆವಾಹನೆ ಮಾಡುವಾಗ ಮಹಾದೇವಿಯ ಧ್ಯಾನ ಮಂತ್ರವನ್ನು ಹೇಳಬೇಕು. ಚಂದ್ರಘಂಟಾ ದೇವಿಯ ಧ್ಯಾನ ಮಂತ್ರ ಹೀಗಿದೆ: ಪಿಂಡಜ ಪ್ರವರಾರೂಢ ಚಂದ್ರಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಮಂತ್ರವನ್ನ ಇನ್ನೊಮ್ಮೆ ಹೇಳುತ್ತೇನೆ. ಪಿಂಡಜ ಪ್ರವರಾರೂಢ ಚಂದ್ರಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ ಎಂದು ಹೇಳಿ ಕಲಶಕ್ಕೆ ಅಥವಾ ಘಟಕ್ಕೆ, ಅಖಂಡ ದೀಪಕ್ಕೆ, ಶ್ರೀದೇವಿಯ ಮಂಟಪಕ್ಕೆ ಅಕ್ಷತೆಯನ್ನು ಹಾಕಿ ಆವಾಹನೆ ಮಾಡಿಕೊಂಡ ನಂತರ ನೈದಿಲೆ, ಜಾಜಿ, ಬಿಲ್ವ, ತುಳಸಿ ಇತ್ಯಾದಿ ಪತ್ರೆಗಳನ್ನು ಮಹಾದೇವಿಗೆ ಅರ್ಪಿಸಿ ಇಂದಿನ ದೇವಿಯ ರೂಪಕ್ಕೆ ಇಷ್ಟವಾದ ನೈವೇದ್ಯವನ್ನು, ಅವಲಕ್ಕಿಯ ಬಾತು ಅಥವಾ ಉಂಡೆ ಇತ್ಯಾದಿಗಳನ್ನು, ಇನ್ನು ಚಿತ್ರಾನ್ನ, ಕೋಸಂಬರಿ ಇತ್ಯಾದಿಗಳನ್ನು, ಬೆಲ್ಲದ ಪಾನಕವನ್ನು ಕೂಡ ಶ್ರೀದೇವಿಗೆ ಅರ್ಪಿಸಿ, ಪಂಚವಿಧ ಫಲವಸ್ತುಗಳನ್ನು, ಕಾಯಿ, ಎಲೆ ಅಡಿಕೆ ಇತ್ಯಾದಿಗಳನ್ನು ಅರ್ಪಿಸಿ ತುಪ್ಪದ ಮಂಗಳಾರತಿಯನ್ನು ಬೆಳಗಬೇಕು. ಪೂಜಾ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತಿ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎನ್ನುತ್ತಾ 3 ಪ್ರದಕ್ಷಿಣೆಯನ್ನು ಬಂದು ನಮಸ್ಕಾರವನ್ನ ಮಾಡಬೇಕು. ಪೂಜೆಯ ನಂತರ ಕುಮಾರಿ ಪೂಜೆಯನ್ನು ಕೂಡ ಮಾಡಿದ ನಂತರ ಕೃಷ್ಣಾರ್ಪಣವನ್ನು ಬಿಡಿಕು. ಇಲ್ಲಿಗೆ ನವರಾತ್ರಿಯ ಮೂರನೇ ದಿವಸದ ಪೂಜೆ ಕೊನೆಗೊಳ್ಳುತ್ತದೆ. ಇನ್ನು ಈ ವರ್ಷ ವಿಶೇಷವಾಗಿ 24, 25 ಎರಡೂ ತಾರೀಕಿನಂದು, ಅಂದರೆ ತೃತೀಯ ತಿಥಿಯೇ ಬಂದಿರೋದ್ರಿಂದ ಈ ಮೂರನೇ ದಿವಸದ ಅಂದರೆ ತೃತೀಯ ತಿಥಿಯ ಪೂಜೆಯನ್ನ ಎರಡೂ ದಿವಸವೂ ಒಂದೇ ರೂಪಕ್ಕೆ ನಾವು ಆರಾಧನೆ ಮಾಡಬೇಕಾಗಿದೆ. ಆದ್ದರಿಂದಲೇ ಈ ವರ್ಷ ನವರಾತ್ರಿಯು 11 ದಿವಸ ವಿಜಯದಶಮಿ ಸೇರಿ ಬಂದಿದ್ದು, ತೃತೀಯ 2 ಬಂದಿರುವುದರಿಂದ ಆ ತೃತೀಯದ ಪೂಜೆಯನ್ನು 2 ದಿವಸವೂ ಕೂಡ ಒಂದೇ ದೇವಿಯ ಚಂದ್ರಘಂಟ ದೇವಿಯ ರೂಪಕ್ಕೆ ನಡೆಸಬೇಕು ಎಂಬುದಾಗಿ ಹೇಳುತ್ತಾ ನನ್ನ ಮಾತನ್ನ ಲಕ್ಷ್ಮೀ ನರಸಿಂಹನಿಗೆ ಅರ್ಪಿಸುತ್ತೇನೆ. ಲೋಕಾ ಸಮಸ್ತಾಃ ಸುಖಿನೋ ಭವಂತು.